Hi, welcome to Kundapura kitchen. ನಾನಿವತ್ತು ಹಾಲೋಡಿ ಪನ್ನೀರ್ ಮಾಡ್ತಿದ್ದೆ. ಹಾಲು ಹೊಡಿನೇ ಇಷ್ಟು ತೆಳು ಮಾಡಿ ಕೈ ಹಿಡಿ ಇಟ್ಕೊಂತಿದ್ದೆ. ಗಂಟಿರುಕಾಗ ಗ್ಯಾಸ್ ಮೀಡಿಯಮ್ ಇಟ್ಕ ಕುಯ್ಸ್ಕ. ಮೀಡಿಯಮ್ ಇಟ್ಕ ಕೊಯ್ಸ್ರೆ ಅಡಿ ಹಿಡುವುದಿಲ್ಲ, ಅಡಿ ಅಡಿ ಹಿಡ್ದು ಸ್ಮೆಲ್ ಆತ್ತು. ಅದಕ್ಕೆ ನಾನು ತಿರ್ಗಿಸ್ತಾನೆ ಇದ್ದೀನಿ. ಇಷ್ಟೆಳು ಮಾಡಿ ಕೈ ಇಟ್ಕೊಂಡಿದ್ದೆ ಕಣೆ. ಇಷ್ಟೆಳು ಇದ್ರೆ ಸಾಕಕ್ಕ. ಕಡಿಕೆ ಹಾಲುಡಿ ಪನ್ನೀರ್ ಲೈಕ್ ಹತ್ತು. ಈಗಳ ಕೊಯ್ಸ್ತಿದ್ದೆ. ನಾ ಲಿಂಬೆಹಣ್ಣು ಹಿಂಡ್ಕಂತಿದ್ದೆ. ಈಗ ಈಗ ಅಲ್ಲ, ಆಮೇಲೆ ಕೊದ್ದು ಲಾಯ್ ಕೊದ್ರ ಮೇಲೆ ನಿಂಬೆಹಣ್ಣು ಹಿಂಡ್ಕಣ್ಕ. ಈಗ ಒಳ್ಳೆ ಕೊದಿತಾ ಉಂಟು ಪೂರ. ನಾನು ಫುಲ್ ಒಂದು ಪ್ಯಾಕೆಟ್ ಹಾಕೊಂಡಿದ್ದೆ. ಅಂಗನವಾಡಿಯಲ್ಲಿ ಸಿಗುತ್ತಲ್ಲ, ವೇಸ್ಟ್ ಮಾಡೋದು ಅಂತ ಕಂಡಿಕ್ಕೆ ಪನ್ನೀರ್ ಮಾಡ್ತಿದ್ದೆ ನಾನು. ಈಗ ಕೊದಿತಿತ್ತು. ಈಗ ನಿಂಬೆಹಣ್ಣು ಹಿಂಡ್ಕಣಕ್ಕೆ ಇಷ್ಟು ಕೊದ್ರೆ ಸಾಕು. ನಿಂಬೆ ಹಣ್ಣು ಹಿಂಡ್ಕಂತಿದ್ದೆ. ಬೀಜ ಎಲ್ಲ ತೆಗೆದಿಟ್ಕೊಂಡಿದ್ದೆ ನಾನು, ಬೀಜ ಹೊರಗೆ ತೆಗಿಯತ್ತನಿಗೆ. ಎರಡು ನಿಂಬೆಹಣ್ಣು ತಗೊಂಡು ಮತ್ತು ಅರ್ಧ ಭಕ್ತಿ ತಗೊಂಡಿದ್ದೆ ನಾನು. ಈಗ ದಪ್ಪ ಆಗ್ತಾ ಇತ್ತು ಈಗ ಎಲ್ಲ ಆದ್ಮೇಲೆ ಒಂದು ಬಟ್ಟೆ ತಕ ಹಿಂಡ್ಕೊಂಡು ಇಟ್ಕಣ್ಕ. ಹಾಲೊಡಿ ಪನ್ನೀರು ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ಇದನ್ನೀಗ ಬಟ್ಟಿಗೆ ಸೋಸ್ಕಣ್ಕ, ಚೆನ್ನಾಗಿ 3 ಸತಿ ತೊಳ್ಕಣ್ಕ. ಆಮೇಲೆ ಫ್ರಿಜ್ಜಿಗೆ ಇಟ್ಕ ಕಟ್ ಮಾಡ್ಕೊಂಡು ನಮ್ಗೆ ಬೇಕಾದಡಿಗೆ ಯೂಸ್ ಮಾಡ್ಕೊಳ್ಳೋಕೆ. ವೈಟ್ ಬಟ್ಟಿಗೆ ಹೈಕೊಂಡು ಬಳಸ್ಕೊಳಕ.
ಇದಕ್ಕೆ ಕ್ಲೀನ್ ಮಾಡಿ ತೊಳ್ಕೊಂಡು ಒಂದು ಬಟ್ಟೆ ಲಾಯ್ಕ್ ಮಾಡಿ ಮುರಿ ಹಿಂಡ್ಕಂಡೆ. ಆಮೇಲೆ ಸ್ವಲ್ಪ ನೀರು ತುಂಬಿ ಒಂದು ಚರ್ಗಿಗೆ. ಆಮೇಲೆ ಇದನ್ನು ಹೇರಿ ಬತ್ತಿದ್ದೆ ಕಾಡು ಕಲ್ ಚೆಣ್ಣತ್ತ. ಹಾಲೊಡಿ ಪನ್ನೀರ್ ಮಾಡಿ ಆಯ್ತು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you, thank you for watching.